ನೇರ ನಡೆ, ನುಡಿ, ಸರಳತೆ, ಶಿಸ್ತು ಮತ್ತು ನಿರಂತರ ಜನಸಂಪರ್ಕದ ಮೂಲಕ ಮಾಜಿ ಶಾಸಕ ದಿವಂಗತ ಮೋಹನ್ ಶೆಟ್ಟಿಯವರು ತಾವೊಬ್ಬ ಯಶಸ್ವಿ, ಜನಾನುರಾಗಿ, ಜನಪ್ರಿಯ ಶಾಸಕ ಅನ್ನುವುದನ್ನು ನಾಡಿನ ಜನತೆಗೆ ತೋರಿಸಿಕೊಟ್ಟಿದ್ದರು ಎಂದು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಗದೀಪ್ ತೆಂಗೇರಿ ಹೇಳಿದರು.
ಪಟ್ಟಣದಲ್ಲಿ ದಿವಂಗತ ಮೋಹನ್ ಶೆಟ್ಟಿ ಅಭಿಮಾನಿ ಬಳಗದಿಂದ ಏರ್ಪಡಿಸಿದ್ದ ಮಾಜಿ ಶಾಸಕ ದಿವಂಗತ ಮೋಹನ್ ಶೆಟ್ಟಿಯವರ 79ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. 2000 ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯ ವಿಧಾನಸಭೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕುಮಟಾ honnavara ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಬಹುಮತದಿಂದ ಆಯ್ಕೆಯಾಗಿ ಪ್ರಥಮ ಬಾರಿ ವಿಧಾನಸಭೆ ಪ್ರವೇಶಿಸಿದ್ದರು. ಸಮಾಜದ ಎಲ್ಲ ವರ್ಗದ ದುರ್ಬಲರು, ಬಡವರ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದರು. ಈ ಕಾರಣದಿಂದಾಗಿಯೇ 2005ರಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರ ಕಳೆದುಕೊಂಡರು. ಮೋಹನ್ ಶೆಟ್ಟರು ಮಾತ್ರ ಕುಮಟಾ ಕ್ಷೇತ್ರದಲ್ಲಿ ಪುನಃ ಎರಡನೇ ಬಾರಿ ರಾಜ್ಯ ವಿಧಾನಸಭೆಗೆ ಸ್ಪರ್ಧಿಸಿ ಗೆದ್ದಿರುವುದು ಅವರ ಜನಪರ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಬಣ್ಣಿಸಿದರು.
ರಾಜಕಾರಣಿಯಾಗಿ ನೋಡ್ಲಿಲ್ಲ, ಅವರೊಬ್ಬ ಮಾನವತಾವಾದಿ. ಅಂದ್ರೆ ಮನುಷ್ಯತ್ವವನ್ನ ಪ್ರೀತಿಸುವ ಜನ ಇರ್ತಾರೆ, ಮಾನವೀಯ ಕಳಕಳಿ ಉಳ್ಳುವಂತ ಜನ ಅಂತ ಹೇಳ್ತಾರೆ. ಅವರು ರಾಜಕಾರಣಕ್ಕೆ ಬಂದಿದ್ದು ಆಕಸ್ಮಿಕವಾಗಿ. ಆದ್ರೆ ಮೋಹನ್ ಶೆಟ್ಟಿ ಅವರು ಕುಮಟಾ ಕಾಲೇಜಿಗೆ ಹೋಗ್ತಾ ಇರ್ಬೇಕಾದ್ರೆ ನೋಡಿ, ಒಬ್ಬ ಶ್ರೀಮಂತನ ಮಗ KV Shetty and company ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಅವರು ಪ್ರಥಮ ದರ್ಜೆ ಗುತ್ತಿಗೆದಾರರು, ಇಡೀ ರಾಜ್ಯದಲ್ಲಿ ಅವ್ರದ ಕಾಂಟ್ರಾಕ್ಟ್ ಅನ್ನುವಂಥದ್ದು ಇದ್ದಿದ್ದು ಎಲ್ಲರಿಗೂ ಗೊತ್ತಿದೆ. ಅಂತವ್ರದ್ದು ಮಗ ಮೋಹನ್ ಶೆಟ್ಟಿ ಅವರು, ಅವರಿಗೆ ರಾಜಕಾರಣಕ್ಕೆ ಬಂದು ಜನರ ಮಧ್ಯದಲ್ಲಿ ಬಯಸ್ಕೊಳ್ತಾ ಜನಸೇವೆ ಮಾಡುವಂತ ಯಾವ ಅವಶ್ಯಕತೆನೂ ಇರಲಿಲ್ಲ. ಅವ್ರು ಆರಾಮಾಗಿ ರಾಯಲ್ ಲೈಫ್ ಅಲ್ಲಿ ಬಂಗಾರದ ಚಮಚ ಇಟ್ಕೊಂಡು ಹುಟ್ಟದಂತವ್ರು ಆರಾಮಾಗಿ ಅವರು ಲೈಫ್ ಅನ್ನ ಲೀಡ್ ಮಾಡ್ಬೋದು. ಅಂಥದ್ರಲ್ಲಿ ಅವರು ಕಾಲೇಜ್ ದಿನದಿಂದಲೇ ಕಾಲೇಜಿಗೆ ಹೋಗ್ಬೇಕಾದ್ರೆ ಈ ಕಾಲೇಜಿನಲ್ಲಿ ಪ್ಯೂನ್ ಇರ್ತಾರೆ, ಅವರು ಹರ್ದ ಅಂಗಿ ಹಾಕೊಂಡ್ಬಂದ್ರೆ, ಹರ್ದ ಪ್ಯಾಂಟ್ ಹಾಕೊಂಡ್ಬಂದ್ರೆ ತಮ್ಮದೇ ಸಾವಿರಾರು ರೂಪಾಯಿ ಶರ್ಟ್ ತೆಗೆದು ಹಾಕೋ ಮಾರ್ಯ ಅಂತೇಳಿ ಆ ಶರ್ಟ್ ತೆಗೆದು ಅವ್ರಿಗೆ ಕೊಟ್ಟು ಬಿಡ್ತಿದ್ದಾರೆ. ಅಂದ್ರೆ ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಪ್ರೀತಿಯಿಂದ ತಗೊಂಡು ಬಟ್ಟೆ ಇನ್ನೊಬ್ಬರಿಗೆ ನಾವು ಕೊಡುದಿಲ್ಲ, ಆದ್ರೆ ಅವರು ಹೃದಯ ನೋಡಿ.
honnavara ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಸುರೇಶ್ ಶಿವಪ್ಪ ಮೇಸ್ತಾ ಮಾತನಾಡಿ, ದಿವಂಗತ ಮೋಹನ್ ಶೆಟ್ಟಿಯವರು ಮಾನವೀಯ ಮೌಲ್ಯವನ್ನು ಮೈಗೂಡಿಸಿಕೊಂಡ ಒಬ್ಬ ಜನಪರ ನಾಯಕರಾಗಿದ್ದರು. ತನ್ನ ಕ್ಷೇತ್ರದ ಜನ ನೆಮ್ಮದಿಯಿಂದ ಬದುಕಬೇಕು ಎಂದು ಕನಸು ಕಂಡಿದ್ದ ಅವರು ಕ್ಷೇತ್ರದಲ್ಲಿ ಎಲ್ಲಿಯೇ ಅವಘಡ ಸಂಭವಿಸಿದಾಗ ಸ್ವತಃ ಸ್ಥಳಕ್ಕೆ ಧಾವಿಸಿ ಸರ್ಕಾರದ ನೆರವು ಬರುವ ಪೂರ್ವದಲ್ಲಿಯೇ ತಮ್ಮ ಕಿಸೆಯಿಂದ ಹಣಕಾಸಿನ ನೆರವು ನೀಡುತ್ತಿದ್ದರು ಎಂದರು.
ಕ್ಷೇತ್ರ ಹೇಳಿದಾಗ ಅವರಿಗೆ ಆರಾಮಿರಲಿಲ್ಲ ಆ ಸಮಯದಲ್ಲಿ ಕೂಡ. ಆದರೂ ಕೂಡ ಒಬ್ಬ MLA ಆದವರು ಏನೇ ಇದ್ದರೂ ದೂರದಿಂದ ನೋಡ್ತಾರೆ. ಇವರ ಜನಪ್ರಿಯತೆ ಎಷ್ಟಂದ್ರೆ, ನಾನು ಕೆಳಗಿನ ಪೊಳೆದ ಬಾಕಿ ನೋಡಲಿಲ್ಲ, ಕೆಳಗಿನ ಪೊಳೆ ಚರ್ಚೆ ರೋಡಲ್ಲಿ ಮಾತ್ರ ನಾನು ಅವ್ರ ಜೊತೆಗಿದ್ದೆ. ಇಷ್ಟಿಷ್ಟು ನೀರಲ್ಲಿ ಪ್ಯಾಂಟ್ ಕಂಪ್ಲೀಟ್ ಒದ್ದೆ ಆಗಿದೆ. ಆ ನೀರಿನಲ್ಲಿ ರೋಡಿಂದ ದಾಟಿ ಜನರಿಗೆಲ್ಲ ಸಮಾಧಾನ ಹೇಳ್ತಾ, ಸೈಡ್ ಕರೀತಾ, ಕೆಲವರು ಮನೆ ಮೇಲೆ ಕೂತ್ಕೊಂಡಿದ್ರು, ಜಗ್ಲಿಯಲ್ಲಿ ಕೂತ್ಕೊಂಡಿದ್ರು, ಮನೆ ಒಳಗೆ ಕೂತ್ಕೊಂಡಿದ್ರು, ಮನೆ ಬಿಟ್ಟು ಬಿಡದೆ ಎಲ್ಲಾದ್ರೂ ಗೋಡೆ ಗೋಡೆ ಬಿದ್ದು ಸಾಯೂರು, ಮನೆ ಗೋಡೆ ಮನೆ ಬಿದ್ಕೊಂಡು ಎಲ್ಲಾದ್ರೂ ಸಾಯೂರು ಹೇಳಿ ಅವರಲ್ಲಿ ಹೋಗಿ ಕರೆಸಿ ಎಲ್ಲ ಒಂದು ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾರೆ. ಹೊನ್ನಾವರ ಬ್ರದರ್ ಶಾಲೆಯಲ್ಲಿ, ಹೊನ್ನಾವರ ಚರ್ಚ್ ರೋಡ್ನಲ್ಲೆಲ್ಲ, ಬಾಕಿ ಉದ್ಯಮ ನಗರದಲ್ಲಿ ಎಲ್ಲ ಶಾಲೆ ಹತ್ತಿರದಲ್ಲಿರುವ ಶಾಲೆಯಲ್ಲಿ ಮಾಡ್ತಾರೆ. ಅಂತ ವ್ಯಕ್ತಿಗಳ ನೆನಪು ಇವತ್ತು ಹಿರಿಯರಾದವರಿಗೆ, 60-70 ವರ್ಷ ಆದವರಿಗೆ, 80 ವರ್ಷ ಆದವರಿಗೆ ಈಗಲೂ ಅವರ ನೆನಪಿದೆ. ಯಾವತ್ತು ಅವ್ರ ನೆನಪನ್ನು ಮಾಡ್ತಾರೆ. ಅಂತ ವ್ಯಕ್ತಿಗಳು ನಮಗೆ ಇನ್ನೂ ಅವರು ಮರುಜನ್ಮ ಆಗಿ ಮತ್ತು ಬರಲಿ. ನಮ್ಗೆ ಅವರ ಒಂದು ಅವ್ರ ಜೊತೆಯಲ್ಲಿ ಈ ವಯಸ್ಸಿನಲ್ಲಿ ಆದರೂ ಕೂಡ ಅವ್ರ ಜೊತೆಯಲ್ಲಿ ಸ್ವಲ್ಪ ದಿವಸ ಆದರೆ ಮಾತನಾಡುವಂಥದ್ದು, ಜೊತೆಯಲ್ಲಿ ತಿರುಗಾಡುವಂಥದ್ದು ಇನ್ನೂ ಸಿಗುವಂಥದ್ದಾಗಲಿ ಅಂತ ಹೇಳ್ತಾ, ಅವರ ವ್ಯಕ್ತಿತ್ವ ನಾವು ಹೇಳಲಿಕ್ಕೆ ಆಗುದಿಲ್ಲ. ಅವರ ಆ ಇದನ್ನ ಅವರ ಮನೆ ಜನ ಕೂಡ ಅಥವಾ ಮಕ್ಕಳು ಕೂಡ ಅವರ ಆ ಸ್ಥಾನವನ್ನು ತುಂಬಲಿಕ್ಕೆ ಆಗ್ಲಿಲ್ಲ. ಮುಂದೆ ಯಾರು ಮೊಮ್ಮಕ್ಕಳು ತುಂಬಿದ್ರೆ, ಮೊಮ್ಮಕ್ಕಳು ತುಂಬಿದ್ರೆ ಏನೇನು ಗೊತ್ತಿಲ್ಲ. ಆದ್ರೆ ಅಂತ ಇದು ವ್ಯಕ್ತಿಯ ಒಂದು ಈ ಒಂದು ಕಾರ್ಯಕ್ರಮ, ಜನ್ಮದಿನದ 70ನೇ ವರ್ಷದ ಜನ್ಮದಿನದ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಿಮ್ಮೆಲ್ಲರ ಜೊತೆಗೆ ನಾವು ಕೂಡ ಸೇರಿದ್ದೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಅವರಿಗೆ ಮತ್ತು ಪುನರ್ಜನ್ಮ ಆಗಲಿ. ಈ ಒಂದು ಕಾರ್ಯದಲ್ಲಿ ಅವರು ತೊಡ್ಕೊಂಡು ಅಥವಾ ಅವರಂಥವರು ಯಾರಾದ್ರೆ ಈ ಒಂದು ನೆಲದಲ್ಲಿ ಹುಟ್ಟಿ ಬರಲಿ ಹೇಳುವಂಥದ್ದು ಹೇಳ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸ್ತೇನೆ.
Honnavara ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕೇಶವ್ ಎಲ್ ಮೇಸ್ತಾ ಸ್ವಾಗತಿಸಿದರು. ದಿವಂಗತ ಮೋಹನ್ ಶೆಟ್ಟಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಮೌನಾಚರಣೆ ನಡೆಸಲಾಯಿತು. ನಂತರ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸಿಹಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಸಿಸಿ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮೇಸ್ತಾ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಅಭಿಷೇಕ್ ತಂಡೇಲ್, ತಾಲೂಕು ಕೆಡಿಪಿ ಸದಸ್ಯೆ ಜ್ಯೋತಿ ಮಹಾಲೆ, ಜಿಲ್ಲಾ ಕಾಂಗ್ರೆಸ್ ಸದಸ್ಯ ಹನೀಫ್ ಶೇಖ್ ಮತ್ತಿತರರು ಪಾಲ್ಗೊಂಡಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.